ರಾಜ್ಯದ ವಿವಿಧ ಭಾಗಗಳಲ್ಲಿ ಇರುವಂತೆ ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿಯೂ ಡೆಂಗ್ಯೂ ಪ್ರಕರಣಗಳು ಏರಿಕೆಯಾಗ್ತಾ ಇದ್ದು, ಅದನ್ನು ನಿಯಂತ್ರಣಕ್ಕೆ ತರುವ ನಿಟ್ಟಿನಲ್ಲಿ ತಜ್ಞರನ್ನು ಒಳಗೊಂಡ ಸಮಿತಿಯನ್ನು ರಚಿಸಲು ಇಂದು ನಡೆದ ಮಹಾನಗರ ಪಾಲಿಕೆಯ ವಿಶೇಷ ಸಭೆಯಲ್ಲಿ ನಿರ್ಣಯಿಸಲಾಗಿದೆ. ಈ ಸಮಿತಿಯಲ್ಲಿ ಪಾಲಿಕೆಯ ಆಡಳಿತ ಮತ್ತು ಪ್ರತಿಪಕ್ಷ ಸದಸ್ಯರು, ಮಂಗಳೂರಿನ ಹಿರಿಯ ವೈದ್ಯ ಡಾಕ್ಟರ್ ಶಾಂತರಾಮ್ ಬಾಳಿಗ, ಸ್ಥಳೀಯ ಸಂಘ ಸಂಸ್ಥೆಗಳು, ನಗರದ ಮೆಡಿಕಲ್ ಕಾಲೇಜುಗಳ ಆಡಳಿತದ ಪ್ರತಿನಿಧಿಗಳು ಇರ್ತಾರೆ ಅಂತ ಅಧ್ಯಕ್ಷತೆ ವಹಿಸಿದ್ದ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ತಿಳಿಸಿದ್ದಾರೆ. ಇದಲ್ಲದೆ ಮಾಹಿತಿ ವಿನಿಮಯ ಮಾಡಿಕೊಳ್ಳಲು ಮಾಹಿತಿ ಕೇಂದ್ರ ಸ್ಥಾಪನೆ ಮತ್ತು ಟೋಲ್ ಫ್ರೀ ಫೋನ್ ವ್ಯವಸ್ಥೆ ಮಾಡಲಾಗುವುದು. ಐಯುಸಿಪಿ ಆ್ಯಪ್ ಮೂಲಕ ಪಾಲಿಕೆ ವ್ಯಾಪ್ತಿಯ ಯಾವುದೇ ಲ್ಯಾಬ್ನಲ್ಲಿ ಡೆಂಗ್ಯೂ ಪರೀಕ್ಷೆ ಮಾಡಿಸಿದ್ರೂ ಅದರ ವರದಿ ಲಭಿಸುವಂತೆ ವ್ಯವಸ್ಥೆ ಮಾಡಲಾಗುವುದು. 60 ಮಂದಿ ಎಂಪಿಡಬ್ಲ್ಯೂ ಕಾರ್ಯಕರ್ತರನ್ನ ನೇಮಕ ಮಾಡಿದ್ದು, ಅವರು ಮನೆ ಮನೆಗೆ ಹೋಗಿ ತಪಾಸಣೆ ಮಾಡಿ ಮಾಹಿತಿ ಕಲೆ ಹಾಕಲಿದ್ದಾರೆ ಅಂತ ಹೇಳಿದರು. ಮಲೇರಿಯಾ ಆ್ಯಪ್ ಕೂಡ ಮುಂದಿನ ದಿನಗಳಲ್ಲಿ ಕಾರ್ಯನಿರ್ವಹಿಸುವಂತೆ ಮಾಡಲಾಗುವುದು ಅಂತ ತಿಳಿಸಿದರು. ಸಂಸದ ಬ್ರಿಜೇಶ್ ಚೌಟ ಮಾತನಾಡಿ, ಮಹಾನಗರ ಪಾಲಿಕೆಯು ಯೋಜಿತವಾಗಿ ವ್ಯವಸ್ಥಿತವಾಗಿ ಕಾರ್ಯತಂತ್ರಗಳನ್ನು ರೂಪಿಸಿ ಡೆಂಗ್ಯೂ ನಿಯಂತ್ರಣಕ್ಕೆ ತರಬೇಕು, ಪ್ರಾಮಾಣಿಕತೆ ಕಾರ್ಯಾಚರಣೆ ವಿಧಾನಗಳನ್ನು ಅನುಸರಿಸಬೇಕು ಅಂತ ಹೇಳಿದರು. ನಿಯಂತ್ರಣ ಕ್ರಮಗಳ ಕುರಿತಂತೆ ಜನರಿಗೆ ಮಾಹಿತಿ ಇಲ್ಲ, ಅವರಿಗೆ ಮಾಹಿತಿ ನೀಡಲು ಕ್ರಮ ಕೈಗೊಳ್ಳಬೇಕು ಅಂತ ಕಾರ್ಪೊರೇಟರ್ ಸಂಗೀತಾ ಆರ್ ನಾಯ್ಕ್ ಸಲಹೆ ಮಾಡಿದರು. ಪ್ರತಿಪಕ್ಷ ಸದಸ್ಯ ಎಸ್ಸಿ ವಿನಯರಾಜ್ ಅವರು ಈ ಹಿಂದೆ 2013-14ರಲ್ಲಿ ಮಲೇರಿಯಾ ವ್ಯಾಪಕವಾಗಿದ್ದ ಸಂದರ್ಭದಲ್ಲಿ ಮಲೇರಿಯಾ ಆ್ಯಪ್ ಮತ್ತು ಸಮಿತಿ ರಚಿಸಿ ಅದರ ಮೂಲಕ ಮಲೇರಿಯಾ ನಿಯಂತ್ರಣ ಮಾಡಿದ ಉದಾಹರಣೆ ಇದೆ. 7 ವರ್ಷಗಳ ಕಾಲ ಸಕ್ರಿಯವಾಗಿದ್ದ ಈ ಸಮಿತಿ ಬಳಿಕ ನಿಷ್ಕ್ರಿಯವಾಗಿದೆ. ಅದೇ ರೀತಿ ಇದೀಗ ಡೆಂಗ್ಯೂ ಸಮಿತಿ ರಚಿಸಿದರೆ ಡೆಂಗ್ಯೂ ನಿಯಂತ್ರಣಕ್ಕೆ ತರಬಹುದು ಅಂತ ಸಲಹೆ ಮಾಡಿದರು. ಡೆಂಗ್ಯೂ ಜ್ವರ ಸೋಂಕಿದ ಬಳಿಕ ಕ್ರಮ ಕೈಗೊಳ್ಳುವ ಬದಲು ಅದು ಸೋಂಕದಂತೆ ತಡೆಯುವುದು ಮುಖ್ಯ. ಮಂಗಳೂರಿನಲ್ಲಿ 18ರಿಂದ 36ವರೆಗಿನ ಉಷ್ಣಾಂಶವಿದ್ದು ಡೆಂಗ್ಯೂ ಹರಡುವ ಸೊಳ್ಳೆ ಉತ್ಪತ್ತಿಗೆ ಇದು ಅನುಕೂಲಕರ ವಾತಾವರಣ. ಹಾಗಾಗಿ ಸೊಳ್ಳೆ ಉತ್ಪನ್ನ ಆಗದಂತೆ ಮೂಲದಲ್ಲಿಯೇ ತಡೆಯುವ ಕೆಲಸ ಆಗಬೇಕು ಅಂತ ಡೆಂಗ್ಯೂ ನಿಯಂತ್ರಣ ನೋಡಲ್ ಅಧಿಕಾರಿ ಡಾಕ್ಟರ್ ನವೀನ್ ಚಂದ್ರ ಕುಲಾಲ್ ಹೇಳಿದರು. ಶಾಸಕ ಡಿ ವೇದವ್ಯಾಸ್ ಕಾಮತ್, ಪ್ರತಿಪಕ್ಷ ನಾಯಕ ಪ್ರವೀಣ್ ಚಂದ್ರ ಆಳ್ವ, ಉಪಮೇಯರ್ ಸುನೀತಾ, ಆಯುಕ್ತ ಆನಂದ್ ಸಿಎಲ್ ಮತ್ತಿತರರು ಚರ್ಚೆಯಲ್ಲಿ ಪಾಲ್ಗೊಂಡಿದ್ದರು.
Treatment ಹೇಗೆ ಅಂತ. But as a administrative setup Mangaluru ಮಹಾನಗರ ಪಾಲಿಕೆ ಒಟ್ಟು ಜವಾಬ್ದಾರಿ ಇರುವಂಥ ಒಂದು ಮಹಾನಗರ ಪಾಲಿಕೆಯಾಗಿ ಒಟ್ಟಾಗಿ ಏನು ಯೋಚನೆ ಮಾಡಿದ್ದೇವೆ ನಾವು, ಅದನ್ನು ಯಾವುದಾದ್ರೂ ಅಧಿಕಾರಿಗಳು ಬ್ರೀಫ್ ಮಾಡಿ ಅಂತ ಹೇಳಿದ್ರೆ ಒಂದು ಗಂಟೆ ಆಯ್ತು, ಇನ್ನು ಯಾರೂ ಬ್ರೀಫ್ ಮಾಡ್ತಾ ಇಲ್ಲ. And who is responsible for this? ನಿಮ್ಮ ಕಡೆಯಿಂದ ಏನೆಲ್ಲ ಆಗಿದೆ ಅಂತ ಹೇಳಿದರೆ ಅದಕ್ಕೆ ಕರೆಕ್ಟಿವ್ ಮೆಷರ್ಸ್ನ ನಾವು ಕೊಡ್ಬೋದು. ಇಲ್ಲಾಂದ್ರೆ ಚರ್ಚೆ ಸಾಯಂಕಾಲ ತನಕ ನಡೀತಾ ಹೋಗ್ತದೆ.
ಡೆಂಗು ರೋಗ ವೈರಸ್ಸಿಂದ ಹರಡುವ ಕಾಯಿಲೆ ಅದು ಆದ ಕಾರಣ ರೋಗ ಬಂದ ನಂತರ ನಾವು ಯಾವುದೋ ಚಿಕಿತ್ಸೆ ನೀಡುವುದಕ್ಕಿಂತ ಅಗತ್ಯ ರೋಗ ಬಾರದ ಹಾಗೆ ಪ್ರಿವೆನ್ಷನ್ ಮಾಡೋದಾಗಿರ್ತದೆ. ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಸೊಳ್ಳೆಗಳ ನಿಯಂತ್ರಣ. ಸೊ ನಮ್ಮ ಮಂಗಳೂರು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಹವಾಮಾನ ಮತ್ತು ತೇವಾಂಶ ಇದೆರಡೂ ಸೊಳ್ಳೆಗೆ ಪೂರಕವಾಗಿರುವುದರಿಂದ ನಮ್ಮಲ್ಲಿ ವರ್ಷದ 365 ದಿವಸ ಕೂಡ ಈ ಕೀಟಜನ್ಯ ರೋಗ ಅಥವಾ ಸೊಳ್ಳೆಯಿಂದ ಹರಡುವ ರೋಗಗಳು ಹರಡ್ತಾ ಇದೆ. ನಮ್ಮಲ್ಲಿ ಮಲೇರಿಯಾ ಸಾಕಷ್ಟು ಇದ್ದರೂ ಇವತ್ತು ಕಮ್ಮಿ ಆಗಿದೆ, ಆದರೆ ಡೆಂಗು ರೋಗ ಮತ್ತೆ ಮತ್ತೆ ಬರ್ತಾನೇ ಇದೆ.
ಮಹಾಬಲ ಮಾರ್ಲಾರವರು ಮೇಯರ್ ಆಗಿದ್ದಂಥ ಸಂದರ್ಭದಲ್ಲಿ ಒಂದು ಮಲೇರಿಯಾ ಆ್ಯಪ್ ಅಂತ ಹೇಳುವಂಥ ಒಂದು ಆ್ಯಪನ್ನು ಕ್ರಿಯೇಟ್ ಮಾಡೋದ್ರ ಮೂಲಕ ಎಲ್ಲೆಲ್ಲಿ ಡೆಂಗಿ ಪ್ರಕರಣಗಳು ಅಥವಾ ಮಲೇರಿಯಾ ಪ್ರಕರಣಗಳು ಅಥವಾ ಬ್ರೀಡಿಂಗ್ ಮೊಟ್ಟೆ ಇಟ್ಟು ಅದು ಬ್ರೀಡಿಂಗ್ ಆಗುವಂಥ ಸ್ಥಳಗಳಿರ್ಬೋದು, ಗಲೀಜು ನೀರು ನಿಂತಲ್ಲಿ ನಿಲ್ಲುವಂಥ ನೀರುಗಳಿರ್ಬೋದು, ಅಂಥ ಒಂದು ಪ್ರದೇಶದ ಫೋಟೋವನ್ನು ಅದಕ್ಕೆ ಅಪ್ಲೋಡ್ ಮಾಡುವುದರ ಮೂಲಕ ತಕ್ಷಣ ಮಂಗಳೂರು ಮಹಾನಗರ ಪಾಲಿಕೆಯಿಂದ ಆ ಒಂದು ಸ್ಥಳಕ್ಕೆ ಮಂಗಳೂರು ಮಹಾನಗರ ಪಾಲಿಕೆಯ MPW workers ಧಾವಿಸುವುದರ ಮೂಲಕ ಅಲ್ಲಿ ಅದನ್ನು ಸ್ಥಳದಲ್ಲೇ ನಾಶ ಮಾಡುವಂಥ ಒಂದು ನಿಟ್ಟಿನಲ್ಲಿ ಇವತ್ತು ಕಂಟ್ರೋಲಿಗೆ ತಂದಂಥ ಒಂದು ಉದಾಹರಣೆ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿದೆ. ಸುಮಾರು 7 ವರ್ಷಗಳ ಕಾಲ ಆ ಒಂದು ಆ್ಯಪ್ ಉತ್ತಮವಾಗಿ ಅದರಲ್ಲಿ ಕೆಲಸ ಮಾಡಿದ್ದಾರೆ. ಇವತ್ತು ಮಂಗಳೂರು ನಗರದ ವೈದ್ಯರಾದ ಶಾಂತರಾಮ ಬಾಳಿಗ ಇರ್ಬೋದು, ಡಾಕ್ಟರ್ ಕಕಿಲಾಯ ಇರ್ಬೋದು, ಡಾಕ್ಟರ್ KK Shetty ಅವರ ಸಲಹೆಗಳನ್ನು ಕೂಡ ತಗೊಂಡು ಅವರನ್ನು ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಒಂದು ಮಲೇರಿಯಾ ಸಮಿತಿ ಅಂತ ಮಾಡೋದ್ರ ಮೂಲಕ ಅದೇ ರೀತಿಯಲ್ಲಿ ಕಾಲೇಜ್ ಇರ್ಬೋದು, ನರ್ಸಿಂಗ್ ಕಾಲೇಜ್ ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು, ಆಸ್ಪತ್ರೆಗಳಿರ್ಬೋದು, ಇವರನ್ನು ಕೂಡ ಜೋಡಣೆ ಮಾಡಿಕೊಂಡು ಕೆಲಸ ಮಾಡೋದ್ರ ಮೂಲಕ ಇಲ್ಲಿ ನಿಯಂತ್ರಣಕ್ಕೆ ತಂದಂಥ ಒಂದು ಉದಾಹರಣೆ ಇವತ್ತು ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಇದೆ.
ಮಂಗಳೂರಿನ ಉಷ್ಣಾಂಶ 18ರಿಂದ 36 ಡಿಗ್ರಿ ಸೆಲ್ಸಿಯಸ್ನಷ್ಟು ಇರುವಂಥದ್ದು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಈ ಉಷ್ಣಾಂಶದಲ್ಲಿ ಈ ಒಂದು ಏನೋ ಡೆಂಗ್ಯೂ ಸೊಳ್ಳೆ ಏನಿದೆ ಆ ಸೊಳ್ಳೆಯ ಲಾರ್ವದ ಮುಖಾಂತರ ಉತ್ಪತ್ತಿಯಾಗುವಂಥದ್ದು. ಹಾಗಾಗಿ ಇದನ್ನು ತಡೆಗಟ್ಟುವಂತಹ ನಿಟ್ಟಿನಲ್ಲಿ ನಮ್ಮ ಇವತ್ತು ಮೀಟಿಂಗಲ್ಲಿ DMO ಆಗಿರತಕ್ಕಂಥ ಡಾಕ್ಟರ್ ನವೀನ್ ಕುಲಾಲ್ರವರು ಬಹಳಷ್ಟು ವಿಚಾರದ ಬಗ್ಗೆ ನಮಗೆ ಮಾಹಿತಿಯನ್ನು ನೀಡಿದ್ದಾರೆ. ಈಗಾಗಲೇ ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ನಾವು 60 ಜನ MPW ವರ್ಕರ್ಸನ್ನು ಕೂಡ ನೇಮಕ ಮಾಡಿ ಪ್ರತಿಯೊಂದು ಮನೆ ಮನೆಗೆ ಹೋಗುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಆಡಳಿತ ಮತ್ತು ಪ್ರತಿಪಕ್ಷದ ಸದಸ್ಯರನ್ನು ಒಳಗೊಂಡಂತೆ ಒಂದು ಟೀಮನ್ನು ನಾವು ಮಾಡಿದ್ದೇವೆ. ನಮ್ಮ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ನಾವು ಇವತ್ತೇ ಇನ್ಫಾರ್ಮೇಷನ್ ಸೆಂಟರನ್ನು ಕೂಡ ಓಪನ್ ಮಾಡ್ತೇವೆ. ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಎಲ್ಲಿಯಾದರೂ ಕೂಡ ಡೆಂಗ್ಯೂ ಪ್ರಕರಣ ಏನೋ ಪತ್ತೆಯಾದಂಥ ಸಂದರ್ಭದಲ್ಲಿ ಈಗಾಗಲೇ IACP ಎಂಬಂತಹ ಆ್ಯಪಿನ ಮುಖಾಂತರ ನಮಗೆ ಯಾವ ಲ್ಯಾಬಲ್ಲಿ ಕೂಡ ಬ್ಲಡ್ ಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಅದರ ರಿಪೋರ್ಟು ನಮಗೆ ಸಿಗ್ತದೆ. ಸಿಕ್ಕಿದ ತಕ್ಷಣ ಆ ಒಂದು ಸಂಬಂಧಪಟ್ಟಂತಹ ಏನು ಹೆಲ್ತ್ ಸೆಂಟರ್ ಇದೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಮಾಹಿತಿ ರವಾನೆ ಆಗ್ತದೆ. ಮಾಹಿತಿ ರವಾನೆ ಆದಂಥ ಸಂದರ್ಭದಲ್ಲಿ ಡೆಂಗ್ಯೂ ಪ್ರಕರಣ ಪತ್ತೆಯಾದ ಸಂದರ್ಭದಲ್ಲಿ ಆ ಮನೆಗೆ ತಕ್ಷಣ ಭೇಟಿ ಕೊಡುವಂಥದ್ದು, ಮತ್ತು ಆ ಪರಿಸರದಲ್ಲಿ ಒಂದು ಸಲ ನಾವು ಸ್ಪ್ರೇ ಮಾಡುವಂಥದ್ದು. ಹಾಗೆಯೇ MPW workers ಅಲ್ಲಿ ಪರಿಸರದಲ್ಲಿ ಎಲ್ಲಿಯಾದರೂ ನೀರು ನಿಂತಿದ್ದರೆ, ಎಲ್ಲಿಯಾದರೂ ಬಕೆಟಲ್ಲಿ ನೀರು ನಿಂತಿದ್ದರೆ, ಇಲ್ಲಾದರೆ ಪಾಟಲ್ಲಿ ನೀರು ನಿಂತಿದ್ದರೆ ಅದನ್ನು ತೆರವು ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ.